ಒಬ್ಬ ಮಾಲ್ನ ಮಾಲೀಕರಾಗ್ಲಿ ಅಥವಾ ಆಡಳಿತ ವ್ಯವಸ್ಥೆ ಆಗಲಿ ಒಬ್ಬ ರೈತರಿಗೆ ಅವಮಾನ ಮಾಡಿದಂತ ಪ್ರಕರಣ ಒಬ್ಬ ವ್ಯಕ್ತಿಯ ಘನತೆ ಮತ್ತು ಸ್ವಾಭಿಮಾನಕ್ಕೆ ತಂದಂತ ಧಕ್ಕೆ.
ನಾನು ಸಚಿವರಿಗೆ ವಿನಂತಿ ಮಾಡ್ಕೋತೀನಿ, ಈ ವಿಷಯದಲ್ಲಿ ನೀವು ಈ ತರ ಉತ್ತರ ಕೊಡಕ್ ಹೋಗ್ಬೇಡಿ. ಏಳು ದಿವಸ ವಿದ್ಯುತ್ ಕಡಿತ ಮಾಡಿ.
ತತ್ಕ್ಷಣದಿಂದ ಆ ಮಾಲ್ನ, ಜಿ ಟಿ ಮಾಲ್ನ ಬಂದ್ ಮಾಡಬೇಕು.
ಈಗ ಮಾಲಲ್ಲಿ ಒಬ್ಬ ರೈತರಿಗೆ ಅವಮಾನ ಮಾಡಿದ್ರು ಅಂತಕ್ಕಂಥ ಘಟನೆ ಚರ್ಚೆ ಆಯ್ತು.
ಈಗ
ಸರ್, ನಿಮ್ಮ ಪರ್ಮಿಷನ್ ತಗೊಂಡ ಹೋಗಿದಾರ ಅವರೆಲ್ಲ?
ಈಗ ನಮ್ಗೆ ಒಂದು ಒಂದ್ ಮಾತು
ಆ ಮಾತಾಡ ಎಲ್ಲ
ನೀವೇನ್ ಟೈಮ್ ಕೊಟ್ಟಿದ್ದೀರಾ ಅವ್ರಿಗೆ?
ಸರ್,
ಮಾತಾಡಿದೆ ನಾನು.
ಮತ್ ಟೈಮ್ ಕೊಟ್ಟಿದ್ರಪ್ಪ ಅಡ್ಜರ್ನ್ ಮಾಡ್ಬಿಡಿ ಸದನ, ಅವ್ರು ಬರೋ ತನಕ.
ಒಂದ್ ಮಿನಿಟ್ ನಾನು ಹೇಳ್ತೀನಿ.
ನಿಮ್ಮ ನೀವ ಟೈಮ್ ಕೊಟ್ಟಿದ್ರೆ ಅಡ್ಜರ್ನ್ ಮಾಡ್ಬಿಡಿ.
ಪ್ರತಿಯೊಬ್ಬ
ಆಯ್ತು, ಮಾತಾಡ ಮಾತಾಡ್ತಿದ್ದಾರೆ ಮಿನಿಸ್ಟರ್.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ರೀ, ಅಲ್ಲ, ನಮಗೂ ನಮಗೂ ಕ್ಲಾರಿಫಿಕೇಶನ್ ಕೊಡಿ.
ಆ ರೈತರ ಬಗ್ಗೆ ಮಾತಾಡ, ರೈತರ ಬಗ್ಗೆ ಆಸಕ್ತಿ ಇಲ್ವಾ ನಿಮ್ಗೆ?
ಅಲ್ಲ ಅಲ್ಲ, ನಮಗೂ ಕ್ಲಾರಿಫಿಕೇಶನ್ ಕೊಡಿ.
ಅಲ್ಲಿ ರೈತರ ಒಳಗೆ ಬಿಡ್ಲಿಲ್ಲ ಅಂತ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕಿಲ್ವಾ?
ನೀವು ಇಷ್ಟು ಶಿಸ್ತಿನ ಸದಸ್ಯರು,
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಇದೇ ವಿಚಾರ ಬೇಕಾ?
ಶಿಸ್ತಿನ ಅಧ್ಯಕ್ಷರು, ಇವತ್
ಅಧ್ಯಕ್ಷರೇ,
ಆಯ್ತು
ಹಿಂಗ ಆಗ್ತದಂದ್ರೆ ನೀವು ಹೇಳಿದ್ದಕ್ಕಾಗಿರ್ಬೇಕಲ್ಲ ಅದು.
ಆಯ್ತು,
ನಿಮ್ ಪರ್ಮಿಷನ್ ಕೊಟ್ಟಿದ್ರೆ ಮತ್ತೆ ಎಲ್ಲಾರನ್ನೂ ಅಡ್ಜರ್ನ್ ಮಾಡಿ,
ಎಲ್ಲ ದೂರ ಮಾನ್ಯ ಅಧ್ಯಕ್ಷರೇ,
ಸಮಾಧಾನ.
ಯಾಕೆ ಸುಮ್ಮನೆ ಇದು ಮಾಡ್ತೀರಿ?
ಏನು ಒಬ್ಬ ಮುಗ್ಧ ರೈತರಿಗೆ ಒಂದ್ one one only one minute I don't ಇಲ್ಲ ಇಲ್ಲ ನಾನು ಹಂಗ್ ಮಾಡಲ್ಲ.
ಅಲ್ಲ, ಈಗ ಬೇರೆ ಜನ ಮಾತಾಡಿ ಮತ್ತೆ ಸರ್ಕಾರ ಮತ್ತೆ ಉತ್ತರ ಕೊಡ್ಲಿ.
ಇಲ್ಲ ನೋ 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 ಈಗ ಏನು ಒಂದು ರೈತನಿಗೆ ರೈತನಿಗೆ ಮಾಲ್ಗೋಗಕ್ಕೆ ಅವಕಾಶ ಕೊಡದೆ ಅವಮಾನ ಅಂತ ಮಾಡಿದ್ರು ಅಂತ ಏನು ನಾವು ಪತ್ರಿಕೆ ನೋಡಿದ್ರು
ಎಳಿತಾನೆ ಇರ್ತೀರ. ಈಗ ಪ್ರಶ್ನೆ ಇರೋದು ಅದು ಮುಗ್ದೋಯ್ತು. ಸ್ಪೀಕರೇ ಒಂದು ಆದೇಶ ಕೊಟ್ಟಾಯ್ತು. ಈಗ ಮಂತ್ರಿಗಳ ಕರೆಸಿ.
ಸಭಾಧ್ಯಕ್ಷರೇ,
ಚರ್ಚೆ ಆಯ್ತು.
ಮಾತಾಡ್ತಿದ್ದಾರೆ, ಯಾಕೆ ನಿಲ್ತೀರಿ?
Every every individual self respect and dignity is paramount important.
Minister ಮಾತಾಡ್ತಾರೆ, ಕೂತ್ಕೊಳ್ಳಿ ಅಮ್ಮ. ಎಲ್ಲ ಹೆಂಗ್ ಆಗ್ತದೆ ನಿಮ್ಗೆ ಎಲ್ಲ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಮಿನಿಸ್ಟರ್ ಮಾತಾಡ್ತಾರೆ, ಕೂತ್ಕೊಳ್ಳಿ. ಅದನ್ನಾದ್ರು ಕಲೀರಿ ನೀವು.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಪ್ರತಿ ಪ್ರತಿಯೊಬ್ಬ ವ್ಯಕ್ತಿಯ
ಮಿನಿಸ್ಟರ್ ಮಾತ್ರ ಬೇರೆ ಮಾತಾಡಬಾರ್ದು ಅಂತ ಹೇಳಿ ಸ್ವಲ್ಪ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಈಗ ಮಿನಿಸ್ಟರ್ ಅಲ್ಲಿ ಮಾತಾಡ್ತಿದ್ದಾರೆ, ಎಲ್ಲ ಬುದ್ಧಿವಂತರು ಇರುವವರು, ಬುದ್ಧಿವಂತ ಇಲ್ಲದವ್ರು ಯಾರಿಲ್ಲ. ಆಯ್ತು, ಈಗ ನೀವು ಕೂತ್ಕೊಳ್ಳೋರು ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ, ಒಬ್ಬ ಮಾಲ್ನ ಮಾಲೀಕರಾಗ್ಲಿ ಅಥವಾ ಆಡಳಿತ ವ್ಯವಸ್ಥೆ ಆಗ್ಲಿ ಒಬ್ಬ ರೈತರಿಗೆ ಅವಮಾನ ಮಾಡಿದಂತ ಪ್ರಕರಣ ಒಬ್ಬ ವ್ಯಕ್ತಿಯ ಘನತೆ ಮತ್ತು ಸ್ವಾಭಿಮಾನಕ್ಕೆ ತಂದಂತ ಧಕ್ಕೆ. ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಸಂವಿಧಾನ ಇರೋದೇ dignity and self respect is paramount important. ಆ ಒಂದು ಘನತೆಯನ್ನ ಸ್ವಾಭಿಮಾನವನ್ನ ಅಪಮಾನ ಮಾಡಿಸಕ್ಕಂತ ಯಾರೇ ನಡೆದಿದ್ರು ಸರ್ಕಾರ ಸೂಕ್ತವಾದಂತ ಕ್ರಮ ತಗೊಳ್ಳುತ್ತೆ.
ಅದು ಸೂಕ್ತ ಏನಂತ ಹೇಳಿದ್ರೆ ಆಗ್ತದೆ. ಈಗ
Will take action.
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ,
ಈಗ ಕಂದಕೂರ್
ನಾನು ಇದನ್ನೇ ಹೇಳಿದ್ದು ಅಧ್ಯಕ್ಷರೇ, ಹಿಂಗೆ ಅಲ್ಲಲ್ಲ, ಮಂತ್ರಿಗಳ ಆದೇಶ ಹೇಳ್ರಿ, ಸೂಕ್ತ ಅನ್ನೋದು ಅದು ಪದನೇ ಅಲ್ಲ.
ಅಧ್ಯಕ್ಷರೇ, ಸನ್ಮಾನ್ಯ ಅಲ್ಲಲ್ಲ ಅಧ್ಯಕ್ಷರೇ, ಅಶೋಕ್ ಅಶೋಕ್ ಒಂದ್ ನಿಮಿಷ ಅಶೋಕ್ ಅಶೋಕ್ ವಿರೋಧ ಪಕ್ಷ ನಾಯಕರೇ, ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಮಾತಾಡಿ ಮಾತಾಡಿ.
ಜೋರ ಮಾತಾಡ್ಬೇಕು, ಜೋರ ಮಾತಾಡ್ಬೇಕು.
ಅಲ್ಲಲ್ಲ, ಒಂದ್ ನಿಮಿಷ. ಏ ಸುರೇಶ, ಒಂದ್ ನಿಮಿಷ ಅದಪ್ಪ. ಅಧ್ಯಕ್ಷರೇ, ಇದನ್ನ ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯ ನೀವೇ ಪ್ರಸ್ತಾಪ ಮಾಡಿರಿ. ನಾನು ಸಚಿವರು ವಿನಂತಿ ಮಾಡ್ಕೋತೀನಿ, ಈ ವಿಷಯದಲ್ಲಿ ನೀವು ಈ ತರ ಉತ್ತರ ಕೊಡಕ್ ಹೋಗ್ಬೇಡಿ ದಯವಿಟ್ಟು. ಇಡೀ ರಾಜ್ಯದ ರೈತರಿಗೆ ಆಗಿರ್ತಕ್ಕಂಥ ಅವಮಾನ ದಯವಿಟ್ಟು Sir, ದಯವಿಟ್ಟು.
Self respect and dignity ಅಂದ್ರೆ ಏನು? That is paramount important.
ಅಲ್ಲಲ್ಲ.
ಅದಕ್ಕೆ ಅದಕ್ಕಿಂತ ಪ್ರಾಮುಖ್ಯವಾಗಿ ನನ್ನ ಘನತೆ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಕ್ಕಂಥ ವಿಷಯ ಯಾವ ವಿಷಯ ಜೊತೆಗೂ ಹೋಲಿಕೆ ಮಾಡಕ್ ಆಗೋದಿಲ್ಲ.
ಅಂತ ಮಹತ್ತರವಾದಂಥ ವಿಷಯ, dignity and self respect is paramount important. ಅದಕ್ಕೆ ಧಕ್ಕೆ ಮಾಡ್ತಕ್ಕಂಥ ನಡವಳಿಕೆ, ಆ ರೀತಿಯ ವರ್ತನೆ ಅದು ಖಂಡನೀಯ. ಸರ್ಕಾರ ಏನಾಯ್ತು ಅಂತ ತರ್ಸ್ಕೊ ವರದಿ ತರಿಸ್ಕೊಂಡು ಅವ್ರ ವಿರುದ್ಧ ಕ್ರಮ ತಗೊಳ್ತೀವಿ, ತಗೋಬೇಕಲ್ಲ. ಏನ್ ಯಾವಾಯ್ತು ಘಟನೆ ಏನು ಅಂತ ಹೇಳಿ.
ಇವತ್ ಇವತ್ತೇ ಬಂದ್ ಮಾಡ್ಬೇಕು ಅಧ್ಯಕ್ಷರೇ.
ಅದಕ್ಕೆ ನಾನು ಮಾನ್ಯ ಸರ್ಕಾರಕ್ಕೆ
ರೈತರಿಗೆ ಆದ ಅನ್ಯಾಯನ ಇವತ್ತೇ ಬಂದ್ ಮಾಡ್ಬೇಕು
ಆದ್ ಕೋಲಿವಾಡ್ ಅದೆಲ್ಲ ತರಬೇಡಿ ಈಗ.
ವಿನಂತಿಯನ್ನು ಮಾಡ್ಕೋತೀನಿ, ಇದನ್ನು ಬಹಳ ತುರ್ತಾಗಿ ವರದಿ ತರಿಸ್ಕೊಳ್ಳೋದು ಮಾಡೋದು. ದಯವಿಟ್ಟು ಡಾಕ್ಟ್ರೇ, ಸಚಿವರೇ, ದಯವಿಟ್ಟು ರೈತರ ಪರವಾಗಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ತೀನಿ. ನೀವು ಯಾವುದೇ ಸಮಿತಿ ಮಾಡೋದು ಅವಶ್ಯಕತೆ ಇಲ್ಲ, ವರದಿ ತೋರಿಸೋ ಅವಶ್ಯಕತೆ ಇಲ್ಲ. ಇದು ಜಗತ್ ಜಾಹೀರಾಗಿರ್ತಕ್ಕಂಥದ್ದು, ಇದು ಇನ್ನೇನ್ ತರಿಸೋದು ಅವಶ್ಯಕತೆ ಇಲ್ಲ. ಸರ್ಕಾರ ಆದೇಶ ಮಾಡಿಬಿಡಿ, ಅವನಿಗೆ ಏಳು ದಿನಗಳ ಮಟ್ಟಿಗೆ ವಿದ್ಯುತ್ ಅನ್ನ ನಾನು ಕಡಿತ ಮಾಡ್ತೇನೆ ಅಂತ ಹೇಳಿ ಏಳು ದಿವಸ ವಿದ್ಯುತ್ ಕಡಿತ ಮಾಡಿ ಅಂದ್ರೆ ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ ಹೋಗುತ್ತೆ. ದಯವಿಟ್ಟು
ಅಧ್ಯಕ್ಷರೇ.
ಏ ಪ್ಲೇ
ಮಾಡಿ. ಏನ್ ಮಾಡ್ತಾನೆ ನೋಡೋಣ ಅವನು.
ಅಧ್ಯಕ್ಷರೇ
Koliwad placard, I should take action against you.
ಹೋಗ್ಲಿ, ಕೋರ್ಟ್ಗೆ ಹೋಗಿದ್ರೆ ಹೋಗ್ಲಿ ಅವ್ನು, ನೋಡೋಣ.
Placard ಕೆಳಗೆ ಇಟ್ಕೊಳ್ಳಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಪೇಪರ್ ಅಲ್ಲಿ ಬಂದಿ ಅಲ್ಲ, ಅದು ಕ್ಷಮೆ ಇರಲಿ ಅಧ್ಯಕ್ಷರೇ.
ತಮಾಷೆ ನಿಮ್ದು. Why you getting the placard? Ruling ಪಾರ್ಟಿಯಲ್ಲಿ ಇದ್ದುಕೊಂಡು.
ಪೇಪರ್ ಬಂದು ಪೇಪರ್ ಅಲ್ಲಿ ಬಂದಿದೆ, ಟಿವಿಲಿ ಬಂದಿದೆ, ಇನ್ನೂ ತನಿಖೆ ಮಾಡೋ ಅವಶ್ಯಕತೆ ಇಲ್ಲ. ತತ್ಕ್ಷಣದಿಂದ ಆ ಮಾಲ್ನ, ಜಿ ಟಿ ಮಾಲ್ನ ಬಂದ್ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಓಕೆ, ನೆಕ್ಸ್ಟ್ ಕಂದಕೂರ್.
ಅಧ್ಯಕ್ಷರೇ ಆ ಮಾಲಿನ ಏನಂತಂದ್ರೆ ಸೆಕ್ಯೂರಿಟಿ ಗಾರ್ಡ್ ಏನಿದೆ, ನಿನ್ನೆ ಸ್ವಲ್ಪ ಮಾಹಿತಿ ತಗೊಂಡಿವಿ. ಆ ಸೆಕ್ಯೂರಿಟಿ ಗಾರ್ಡ್ ಇರ್ತಕ್ಕಂಥವನು ರೈತನ ಮಗನೇ.
ಅವನ್ ಪಾಪ ಅವ್ನ್ ಸಂಬಳಕ್ಕೆ ಇರೋದಲ್ಲಿ
ಆ ಏಜೆನ್ಸಿನ ಏಜೆನ್ಸಿನ ಏನಂತಂದ್ರೆ ಬಂದ್ ಮಾಡಿಸ್ಬೇಕಂಬುದು ನಂದೊಂದು ಮನವಿ. ಏಜೆನ್ಸಿ ಯಾರಿದ್ದಾರೆ, ಸೆಕ್ಯೂರಿಟಿ ಏಜೆನ್ಸಿ ಏನಿದೆ ಆ
ನೋಡಿ, ಸೆಕ್ಯೂರಿಟಿ ಅವನಲ್ಲಿ ಮಾಲೀಕ ಎಲ್ಲಿದ್ದಾನೆ, ಕೆಲಸ ಮಾಡ್ತಾನೆ.
ಅದಕ್ಕೆ ಹೇಳ್ತಾ ಇರೋದು ಅಧ್ಯಕ್ಷರೇ, ಏಜೆನ್ಸಿ ಏನಿದೆ, ಆ ಸೆಕ್ಯೂರಿಟಿ ಏಜೆನ್ಸಿ ಏನಿದೆ ಅವ್ರ ಮೇಲೆ ಏನಂತಂದ್ರೆ ಕ್ರಮ ಜರುಗಿಸ್ಬೇಕಂಬುದು ನಂದೊಂದು ಏನಂತಂದ್ರೆ ಮನವಿ.
ಮಾಲ್ ಓನರ್ ಏನ್ ಡೈರೆಕ್ಷನ್ ಕೊಡ್ತಾನೆ ನೋಡಿ. Mall owner
owner owner plus ಏನಂತಂದ್ರೆ ಸೆಕ್ಯೂರಿಟಿ ಏಜೆನ್ಸಿ.
ಏ ಅಲ್ರಿ, ಈಗ
ಅಧ್ಯಕ್ಷರೇ, ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಮನವಿ ಮಾಡಿದ್ದಿದೆ, ಅವ್ರ ಮೇಲೂ ಎಫ್ I R ಮಾಡಬೇಕು.
ಅಲ್ಲ
ಓಕೆ
ಯಾರು ಮಾಲಕರಿದ್ದಾರೆ, ಜಿ ಟಿ ಮಾಲಕರು ಏನ್ ಪತ್ರ ಅವ್ರ ಮೇಲೂ ಎಫ್ I R ಮಾಡಿ ಅಂತಂದ್ರೆ ಕ್ರಮ ಆಗ್ಬೇಕು. ಈ ಏಜೆನ್ಸಿ ಏನಿದ್ದಾರೆ ಅವ್ರ ಮೇಲೂ ಏನ್ ಕ್ರಮ ಆಗ್ಬೇಕು. ರೈತರಿಗೆ ಏನ್ ಒಂದು ಮನೋಬಲ ಹೆಚ್ಚತಕ್ಕಂತ ಕೆಲಸ ಸರ್ಕಾರ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಅದೇ ನಾನು
ಅರೆ ಅವ್ರ ಮೇಲೆ ಮಾಡಬಾರ್ದು ಅಂದ್ರೆ ಅವ್ರ ಮೇಲೂ ಮಾಡ್ಬೇಕು, ಏಜೆನ್ಸಿ ಮೇಲೆ.
ಅಧ್ಯಕ್ಷರೇ ಅಧ್ಯಕ್ಷರೇ.
ಅಬ್ಬಾಯ್ ಅಬ್ಬಾಯ್ ಅವ್ರೆ,
ಅದನ್ನೇ ಹೇಳ್ತಕ್ಕಂಥದಣ್ಣ, ಏಜೆನ್ಸಿ ಮೇಲೂ ಕ್ರಮ
ಅಣ್ಣ ಅಶೋಕಣ್ಣ ಅಶೋಕಣ್ಣ
ಅಬ್ಬಾಯ್ ಅಬ್ಬಾಯ್ ಅಲ್ಲಿ ನೀವು ನೀವು ಯಾಕೆ ಮಾತಾಡ್ದು?
ಜರುಗಿಸ್ಬೇಕಂತ ಹೇಳೋದು, ಏಜೆನ್ಸಿ ಮೇಲೂ ಮಾಡ್ಬೇಕು, ಅದನ್ನೇ ಹೇಳ್ತಾ ಇರೋದು ಅಧ್ಯಕ್ಷರೇ.
ನಿಮ್ಗೆ ನಿಮ್ಗೆ ಏನಾಗಿದೆ ಇಲ್ಲಿ? ಅಲ್ಲಿ ಮಾಲ್ ಅಲ್ಲಿ ಸಮಸ್ಯೆ, ಇಲ್ಲಿ ನಿಮ್ಮ ಸಮಸ್ಯೆ. ಯಾಕೆ ಕೂತ್ಕೊಳ್ಳಿ ಅಮ್ಮ.
ಸದಸ್ಯರು ಸಮಸ್ಯೆ ಮಾಡ್ತಾ ಇದ್ದಾರೆ, ಏಜೆನ್ಸಿ ಮೇಲೆ ಮಾಡ್ಬೇಕು, ಯಾಕೆ ಮಾಡಬಾರ್ದು?
ಅವ್ರು ನೀವು ನೀವು ಯಾಕೆ ಮಾತಾಡ್ತೀರಿ?
ಮಾನ್ಯ ಸಭಾಧ್ಯಕ್ಷರೇ, ಅದೇ ನಾನು ನಮ್ಮ ಹಳೆ ಕಮಿಷನರ್ ಹತ್ರ, B B M P commissioner ಹತ್ರ ಏನಿದಕ್ಕೆ ಪರಿಹಾರ ಅಂತ ಕೇಳಿದೆ. ಸರ್ಕಾರಕ್ಕೆ ಅಧಿಕಾರ ಇದೆ ಅಧ್ಯಕ್ಷರೇ, ಅವನಿಗೆ ಏಳು ದಿವಸಗಳ ಕಾಲ ಅವನ ಮಾಲನ್ನ ಮುಚ್ಚುವಂಥದ್ದು ಕಾನೂನು ಪ್ರಕಾರ ಏನಿದೆ ಅವನಿಗೆ ಇಮಿಡಿಯೇಟ್ ಅವನ ಮೇಲೆ ಕ್ರಮ ತಗೊಂಡು ಮುಚ್ಚುವಂತ ಕೆಲಸ ಮಾಡ್ತೀವಿ ಸಭಾ.
ಓಕೆ.
Vishwaplus ಜನಹಿತಕ್ಕಿದು ಜ್ಞಾನದ ಜಾಲ.